ಜಾತಿ ಧರ್ಮ ಬಡವ ಶ್ರೀಮಂತ ಎನ್ನದೆ ಹಸಿದವನಿಗೆ ದಾನ ಮಾಡುವ ಮೂಲಕ ಭಾವೈಕ್ಯತೆ ಸಾರುವ ರಂಜಾನ್ ಆಚರಣೆ ಕಳಕಪ್ಪ ಕಂಬಳಿ. ಕುಕನೂರು ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಮತ್ತು ಮಕ್ಕಳು ಅತ್ಯಂತ ಸಡಗರ ಸಂಭ್ರಮದಿಂದ ರಂಜಾನ್ ಹಬ್ಬ ಆಚರಣೆ ನೆರವೇರಿಸಿದರು. ಒಂದು ತಿಂಗಳ ಉಪವಾಸ ಕಠಿಣ ವೃತ ಆಚರಣೆ ಬಳಿಕ ಈದ್ ಉಲ್ ಫಿತರ್ ಬರುತ್ತದೆ. ಬೆಳಗ್ಗೆ ಪಟ್ಟಣದ ಮಹಾಮಾಯ ದೇವಸ್ಥಾನದ ತೇರಿನ ಗಡ್ಡಿ ಇಂದ ಮುಸ್ಲಿಂ ಬಾಂಧವರೆಲ್ಲ ದೇವರ ಸ್ಮರಣೆ ಮಾಡುತ್ತಾ ಪಟ್ಟಣದ ವೀರಭದ್ರಪ್ಪ ಸರ್ಕಲ್ ಮುಖಾಂತರ ಈದ್ಗಾ ಮೈದಾನಕ್ಕೆ ತೆರಳಿ ಅಲ್ಲಿ ದೇವರ ಸ್ಮರಣೆ ನೆರವೇರಿಸಿದರು. ತಾಲೂಕಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ರಂಜಾನ್ ಹಬ್ಬ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಮುಸ್ಲಿಂ ಬಾಂಧವರೆಲ್ಲ ರಂಜಾನ್ ತಿಂಗಳಲ್ಲಿ ಒಂದು ತಿಂಗಳ ಕಾಲ ಒಂದು ತೊಟ್ಟು ನೀರು ಕುಡಿಯದಂತೆ ಕಠಿಣ ವೃತ ಆಚರಣೆ ಮಾಡುವ ಮೂಲಕ ಹಸುವಿನ ಕಠಿಣತೆಯನ್ನು ಅರಿತು, ಬಡವ ಶ್ರೀಮಂತ ಎನ್ನುವ ಭೇದವಿಲ್ಲದೆ ಎಲ್ಲರೂ ತೊಡಗಿಕೊಂಡು ಅಲ್ಲಾಹನ ಪ್ರಾರ್ಥಮಿಸುತ್ತಾ ಹಬ್ಬದ ದಿನದಂದು ದಾನ ನೀಡುವ ಮೂಲಕ ಹಸಿವೆಯಿಂದ ನಡೆಯುವ ರಂಜಾನ್ ಆಚರಣೆ ಬಡತನದ ಹಸಿವು ಏನೆಂಬುದನ್ನು ತೋರಿಸಿಕೊಡುತ್ತದೆ. ಅದನ್ನು ಅರಿತು ಮುಸ್ಲಿಂ ಬಾಂಧವರು ಬಡವನಿಗೆ ಹಸಿದವನಿಗೆ ದಾನ ಧರ್ಮದ ಮೂಲಕ ರಂಜಾನ್ ಭಾವೈಕ್ಯತೆ ಸಾರುವ ಹಬ್ಬವನ್ನು ಆಚರಣೆ ಮಾಡುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಧರ್ಮ ಗುರು ಆಫಿಜ ಸಾಬ್, ವೀರಯ್ಯ ತೋಂಟದಾರ್ಯಮಠ, ರಶೀದ್ ಸಾಬ್ ಮುಬಾರಕ್, ರಂಜಾನ್ ಹಬ್ಬ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬಸವರಾಜ್ ರಾಯರೆಡ್ಡಿ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಮತ್ತು ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರು, ಪಟ್ಟಣ ಪಂಚಾಯತ್ ಅಧಿಕಾರಿ ವರ್ಗದವರು, ಆರೋಗ್ಯ ಇಲಾಖೆಯ ಅಧಿಕಾರಿ ವರ್ಗದವರು, ತಹಶೀಲ್ ಕಾರ್ಯಾಲಯದ ಸಿಬ್ಬಂದಿ ವರ್ಗದವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಕೋರಿದರು. ಕುಕನೂರು ಪೊಲೀಸ್ ಠಾಣಾ ಅಧಿಕಾರಿ ಪಿಎಸ್ಐ ಟಿ. ಗುರುರಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಅತ್ಯಂತ ಶಾಂತಿತವಾಗಿ ರಂಜಾನ್ ಆಚರಣೆಯಲ್ಲಿ ಬಿಗಿ ಬಂದೋಬಸ್ತ್ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಕಾಸಿಂಸಾಬ್ ತಳಕಲ್, ರಶೀದ್ ಹಣಜೀಗಿರೆ, ನೂರ್ ಬಾಬಾ ಗುಡಿಹಿಂದಲ್, ಶಿರಾಜ್ ಕರಮುಡಿ, ಸಾಧಿಕ್ ಕಾಜಿ, ಮೈಬೂಬ್ ಸರ್ ಗುಡಿಹಿಂದಿಲ್, ರೆಹಮಾನ್ ಸಾಬ್ ಮುಕ್ಕಪ್ಪನವರ್, ರಫಿ ಹಿರಿಯಾಳ, ಗುಡುಸಾಬು ಮಖಂದಾರ್, ಲಾಲ್ ಭಾಷಾ ಗುಡಿಹಿಂದಲ್, ದಸ್ತಗಿರಸಾಬ್ ಗದ್ವಾಲ್, ಅಲ್ಲಾವುದ್ದೀನ್ ಎಮ್ಮೆ, ರೆಹಮಾನ್ ಸಾಬ್ ಖಾಜಿ, ಮೌಲಾಸಾಬ್ ಕೊಪ್ಪಳ ಹಾಗೂ ಮುಸ್ಲಿಂ ಸಮಾಜದ ಗುರುಹಿರಿಯರು ಮಕ್ಕಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಎಲ್ಲ ಇಸ್ಲಾಂ ಧರ್ಮದ ಗುರುಗಳಿಗೆ ಮತ್ತು ಮುಸ್ಲಿಮ್ಸ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಈ ರಂಜಾನ್ ಹಬ್ಬದಲ್ಲಿ ಇವತ್ತು ಮುಸ್ಲಿಮ್ಸ್ ಬಾಂಧವರು ಮಾಡ್ತಕ್ಕಂಥ ಉಪವಾಸ ಮತ್ತು ಇವತ್ತು ಯಾವುದೇ ಕೆಟ್ಟ ವಿಚಾರ, ಒಳ್ಳೆ ಯಾವುದೇ ಕಿವಿಲಿ ಕೇಳೋದು, ಕಣ್ಣಿಲ್ಲಿ ನೋಡೋದು, ಇವತ್ತು ಬಾಯಲ್ಲಿ ಮಾತಾಡೋದು, ಯಾವುದೇ ರೀತಿಯನ್ನು ಇವತ್ತು ನಾನು ನೋಡಿನಿ. ಅವರು ಈ ಸಮಾಜದಲ್ಲಿ ಯಾರೂ ಹಂಗೆ ಆ ರೀತಿ ಮಾಡ್ಲಾರ್ದಾಗ ಒಂದು ಪ್ರತಿ ಒಂದು ತಿಂಗಳ ಪರ್ಯಂತವಾಗಿ ಇವತ್ತು ಉಪವಾಸ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಇವತ್ತು ದೇವರು ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳಿ ರಂಜಾನ್ ಹಬ್ಬದ ಶುಭಾಶಯ.
ನಾವು ನಗರ ಘಟಕದ ಕುಕನೂರು ಪೊಲೀಸ್ ಠಾಣಾ ವತಿಯಿಂದ ಈ ವಿಶೇಷ ರಂಜಾನ್ ಹಬ್ಬದ ಸಲುವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಬಂದು ಬಂದೋಬಸ್ತಾಗಿ ನಮ್ಮ ಸೇವೆಯನ್ನು ನಾವು ಮಾಡಿದ್ದೇವೆ. ಅದರ ಪ್ರಕಾರ ತಾವು ಹಿಂದೂ ಮುಸ್ಲಿಂ ಅನ್ನೋ ಭಾವೈಕ್ಯತೆಯಿಂದ ಇವತ್ತಿನವರೆಗಾದ್ರೂ ನಮ್ಮೂರಲ್ಲಿ ಯಾವುದು ಹಿಂದೂ ಅಥವಾ ಮುಸ್ಲಿಮ್ಸರು ಎಲ್ಲರೂ ಒಂದೇ ರೀತಿಯಾಗಿ ಒಂದೇ ರೀತಿಯಾಗಿ ನಡ್ಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ರಂಜಾನ್ ಹಬ್ಬದ ಎಲ್ಲ ಹಿಂದೂ ಮುಸ್ಲಿಮ್ಸರಿಗೆ ನಾವು ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀವಿ. ಆಮೇಲೆ ಯಾವುದೇ ರೀತಿಯ ತೊಂದರೆ ಆಗದಂತೆ ತೇರಿನಗಡ್ಡೆಯಿಂದ ಹಿಡಿದು ಇಲ್ಲಿವರೆಗೆ ಜಮಾತಿ ಮಂದಿ ಪಾದಯಾತ್ರೆ ಬಂದು ಇಲ್ಲಿ ಈದ್ಗಾದೊಳಗೆ ಸಮಾಜ ನಮಾಜನ್ನು ಮುಗಿಸ್ಕೊಂಡು ಮುಕ್ತಾಯ ಮಾಡಲಾಗಿದೆ. ಎಲ್ಲ ಶಾಂತ ರೀತಿಯಿಂದ ಮುಗಿದಿದೆ ಅಂತ ಹೇಳಕ್ಕೆ ಬಯಸ್ತೀನಿ.
ಒಂದು ನಿಮಿತ್ತ ನಮ್ಮ ಒಂದು ಭಾವೈಕ್ಯತೆಯ ನಿಮ್ ನಿಮಿತ್ತ ನಮ್ಮ ಒಂದು ಕಳಕಪ್ಪ ಕಂಬಳಿ ಸರ್ ಅವರು ಪ್ರತಿ ವರ್ಷನೂ ನಮ್ಮ ಒಂದು ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಯಾವುದೇ ಒಂದು ವಿಷಯದಲ್ಲಿ ಅವರು ನಮ್ಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅವ್ರಿಗೂ ಕೂಡ ನಾವು ಹಬ್ಬದ ಶುಭಾಶಯಗಳು. ಸಾರ್ವಜನಿಕವಾಗಿ ನಮ್ಮ ಕುಕನೂರಿನ ಎಲ್ಲ ಹಿಂದೂ ಬಾಂಧವರಿಗೆ ಹಬ್ಬದ ಶುಭಾಶಯ, ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
बेहतर अंदाज़ में कुकनूर में ईद मनाया गया और ईद का खुसूसी पैगाम ये रहता है कि लाचार, मजबूर, गरीब, मिस्कीन, इनसे मोहब्बत किया जाए, इनका मदद किया जाए, इनको सीने से लगाया जाए, एक दूसरों के साथ मिला जाए। और ईद की खुशियों में बेहतरीन खुशी ये है कि आपसी रंजिश, नाइत्तफ़ाक़ियाँ, दुश्मनी ख़त्म करके आपस में गले मिले, ईद की मुबारकबादियाँ दे, यही ईद है। और दूसरों का ख्याल रखे, एक दूसरों के साथ मिलजुल करके रहे, एक दूसरों के लिए दुआएं खैर, दुआएं बरकत, दुआएं रहमत करते रहे। यही अल्लाह तबारक व तआला की बारगाह में दुआ है कि अल्लाह तबारक व तआला हम सबों को ऐसा करने की तौफ़ीक़ अता फ़रमाए। अस्तग़फ़िरुल्लाह रब्बी मिन कुल्लि ज़म्बिन अतूबु इलैहि व मा अलैल बलाग। अस्सलामु अलैकुम व रहमतुल्लाह।